ಮದ್ದೂರು ಗಣೇಶನ ಮೂರ್ತಿ ಮೆರವಣಿಗೆ ವೇಳೆ ಮದ್ದೂರಿನಲ್ಲಿ ರಾತ್ರಿ ಸಂಭವಿಸಿದ ಕಲ್ಲು ತೂರಾಟದ ಹಿನ್ನೆಲೆ ಮದ್ದೂರು ಪಟ್ಟಣದಲ್ಲಿ ಸೋಮವಾರ ಅಘೋಷಿತ ಬಂದ್ ವಾತಾವರಣ ನಿರ್ಮಾಣವಾಗಿತ್ತು. ಬಂದ್ ನಡುವೆಯೂ ನಡೆದ ಮೆರವಣಿಗೆ ವೇಳೆ ಮಸೀದಿಗೆ ನುಗ್ಗಲು ಯತ್ನಿಸಿದ ಗುಂಪನ್ನ ಚದುರಿಸಲು ಪೊಲೀಸರು ಲಾಠಿ ಪ್ರಹಾರ ನಡೆಸಿದ್ರು. ಮದ್ದೂರು ಪಟ್ಟಣದ ರಾಮ್ ರಹೀಂ ನಗರದಲ್ಲಿ ಭಾನುವಾರ ರಾತ್ರಿ ಗಣೇಶನ ಮೆರವಣಿಗೆ ವೇಳೆ ಕಲ್ಲು ತೂರಾಟ ನಡೆದು ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಘಟನೆ ಹಿನ್ನೆಲೆ ರಾತ್ರಿಯೇ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿಯವರು ನೂರಾರು ಪೊಲೀಸರು ಮತ್ತು ಅಧಿಕಾರಿಗಳೊಂದಿಗೆ ಮೊಕ್ಕಾಂ ಹೂಡಿ ಪರಿಸ್ಥಿತಿಯನ್ನ ತಹಬದಿಗೆ ತರುವ ಪ್ರಯತ್ನವನ್ನ ನಡೆಸಿದ್ರು. ಆದರೆ ಸೋಮವಾರ ಮಂಡ್ಯ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಡಾಕ್ಟರ್ ಎನ್ಎಸ್ ಇಂದ್ರೇಶ್, ಸ್ಥಳೀಯ ಬಿಜೆಪಿ ಮುಖಂಡ ಪಿಎಸ್ ಸ್ವಾಮಿ ನೇತೃತ್ವದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ನೂರಾರು ಮಂದಿ ಉಗ್ರ ನರಸಿಂಹ ದೇವಸ್ಥಾನದಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದ್ರು. ಇದರೊಂದಿಗೆ ಬೀದಿ ದೀಪಗಳಲ್ಲೂ ಮೆರವಣಿಗೆ ನಡೆಯಿತು. ಪೊಲೀಸ್ ಉನ್ನತಾಧಿಕಾರಿಗಳ ಮಧ್ಯೆ ಪ್ರವೇಶದೊಂದಿಗೆ ಪರಿಸ್ಥಿತಿ ತಿಳಿಯಾಗಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಆರಂಭಗೊಂಡ ಮೆರವಣಿಗೆಯು ಮಂದಗತಿಯಲ್ಲಿ ಸಾಗುತ್ತಿತ್ತು. ಸತತ ಐದು ತಾಸುಗಳ ಕಾಲ ಮಧ್ಯಾಹ್ನ ಎರಡು ಗಂಟೆಗೆ ನಡೆದ ಮೆರವಣಿಗೆಯು ತಾಲೂಕು ಕಚೇರಿ ಆವರಣದಲ್ಲಿ ಅಂತ್ಯಗೊಂಡಿತು. ದಾರಿಯುದ್ದಕ್ಕೂ ಜೈ ಶ್ರೀರಾಮ್ ಘೋಷಣೆಗಳು ಮೊಳಗಿದ್ವು. ಈ ಮಧ್ಯೆ ಗಣೇಶನ ಮೂರ್ತಿಯನ್ನ ಟ್ರ್ಯಾಕ್ಟರ್ನಲ್ಲಿರಿಸಿಕೊಂಡು ಡಿಜೆ ಸದ್ದಿಗೆ ಹೆಜ್ಜೆ ಹಾಕುತ್ತಾ ನೂರಾರು ಮಂದಿ ಮೆರವಣಿಗೆಯಲ್ಲಿ ಸಾಗಿದ್ದರಿಂದ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು. ಮೆರವಣಿಗೆಯು ಪೇಟೆ ಬೀದಿಯಲ್ಲಿ ಸಾಗುವ ವೇಳೆ ಕೆಮ್ಮಣ್ಣು ನಾಲೆ ಸರ್ಕಲ್ ಬಳಿ ಒಂದಷ್ಟು ಮಂದಿ ಮಸೀದಿಗೆ ನುಗ್ಗಲು ಯತ್ನಿಸಿದ್ರು. ಆಗ ಮಸೀದಿ ಮುಂದೆ ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಅವರನ್ನ ತಡೆಯಲು ಪೊಲೀಸರು ಪ್ರಯತ್ನವನ್ನ ಪಟ್ರು. ಆದ್ರೆ ನುಗ್ಗು ನುಗ್ಗಲು ಹೆಚ್ಚಾದಾಗ ಪೊಲೀಸರು ಮುಂಜಾಗ್ರತೆ ಕ್ರಮವಾಗಿ ಲಾಠಿ ಪ್ರಹಾರ ನಡೆಸಿ ಉದ್ರಿಕ್ತ ಗುಂಪನ್ನ ಜರುಗಿಸಿದ್ರು. ಪೇಟೆ ಬೀದಿಯ ಮೂಲಕ ಪ್ರವಾಸಿ ಮಂದಿರ ಬಳಿಯ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೃತ್ತಕ್ಕೆ ಆಗಮಿಸಿದ ವೇಳೆ ಪ್ರತಿಭಟನಾಕಾರರು ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ವಾಹನಗಳ ಸಂಚಾರಕ್ಕೆ ತಡೆಯೊಡ್ಡುವ ಪ್ರಯತ್ನವೂ ನಡೆಯಿತು. ಆಗ ಪೊಲೀಸರು ಪ್ರತಿಭಟನಾಕಾರರನ್ನ ತಡೆದು ಮನವೊಲಿಸಿದ್ರು. ಬಳಿಕ ಹೆದ್ದಾರಿ ಬದಿಯ ಸರ್ವಿಸ್ ರಸ್ತೆ ಮೂಲಕ ಪ್ರತಿಭಟನಾ ಮೆರವಣಿಗೆಯನ್ನ ತಾಲೂಕು ಕಚೇರಿಗೆ ಹೋಗುವಂತೆ ಮಾಡಲಾಯಿತು. ನೂರ ನಲವತ್ನಾಲ್ಕು ಸೆಕ್ಷನ್ ಉಲ್ಲಂಘನೆ ಘಟನೆ ಹಿನ್ನೆಲೆ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಮದ್ದೂರು ಪಟ್ಟಣದಲ್ಲಿ ಸೆಕ್ಷನ್ ನೂರ ನಲವತ್ನಾಲ್ಕರ ಪ್ರಕಾರ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿತ್ತು. ಆದರೆ ನೂರಾರು ಮಂದಿಯಿಂದ ನಡೆದ ಪ್ರತಿಭಟನಾ ಮೆರವಣಿಗೆಯಿಂದಾಗಿ ನಿಷೇಧಾಜ್ಞೆ ಉಲ್ಲಂಘನೆಯಾಗಿತ್ತು. ಮುಸ್ಲಿಂ ಬಾವುಟ ಕಿತ್ತು ಹಾಕಿದ್ರು. ಮೆರವಣಿಗೆ ವೇಳೆ ಉದ್ರಿಕ್ತರು ಹೂವಿನ ವೃತ್ತದಲ್ಲಿ ರಸ್ತೆ ಬದಿಯಲ್ಲಿನ ಮುಸ್ಲಿಂ ಸಮುದಾಯದ ಕಟ್ಟಡದ ಮೇಲಿದ್ದ ಹಸಿರು ಬಣ್ಣದ ಬಾವುಟವನ್ನ ಕಿತ್ತು ಅಲ್ಲಲ್ಲೇ ಕೇಸರ ಬಾವುಟಗಳನ್ನ ಹಾರಿಸಿದ್ರು.
ಇಪ್ಪತ್ತು ಮಂದಿ ಬಂಧನ. ಭಾನುವಾರ ರಾತ್ರಿ ಸಂಭವಿಸಿದ ಕಲ್ಲು ತೂರಾಟಕ್ಕೆ ಕಾರಣರಾದ ಇಪ್ಪತ್ತು ಮಂದಿಯನ್ನ ಪೊಲೀಸರು ಭಾನುವಾರ ರಾತ್ರಿಯೇ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ಒಳಪಡಿಸಿದ್ರು. ಅಘೋಷಿತ ಬಂದ್ ಕಲ್ಲು ತೂರಾಟ ಪ್ರಕರಣದ ಹಿನ್ನೆಲೆ ಸೋಮವಾರ ಬೆಳಿಗ್ಗೆಯಿಂದಲೇ ಮದ್ದೂರು ಪಟ್ಟಣದಲ್ಲಿ ಅಘೋಷಿತ ಬಂದ್ ವಾತಾವರಣ ಸೃಷ್ಟಿಯಾಗಿತ್ತು. ಹೋಟೆಲ್, ಅಂಗಡಿಗಳು, ಬೀದಿ ಬದಿ ವ್ಯಾಪಾರಸ್ಥರು, ಪ್ರಮುಖ ವಾಣಿಜ್ಯ ಕೇಂದ್ರಗಳು ಮತ್ತು ಸಾರಿಗೆ ಸಂಬಂಧ ಆಟೋಗಳು ಇನ್ನಿತರ ವಹಿವಾಟುಗಳು ಸ್ಥಗಿತಗೊಂಡಿತ್ತು. ಪೊಲೀಸರ ಬಂದೋಬಸ್ತ್. ಭಾನುವಾರ ರಾತ್ರಿ ಇಡೀ ಮದ್ದೂರು ಪಟ್ಟಣದಲ್ಲಿ ಬಿಡು ಬಿಟ್ಟಿದ್ದ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸಿಇ ತಿಮ್ಮಯ್ಯ, ಎಸ್ಇ ಗಂಗಾಧರ ಸ್ವಾಮಿ, ಐದಕ್ಕೂ ಹೆಚ್ಚು ಡಿವೈಎಸ್ಪಿಗಳು ಮತ್ತು ಹತ್ತಕ್ಕೂ ಹೆಚ್ಚು ವೃತ್ತ ನಿರೀಕ್ಷಕರು ಸೇರಿದಂತೆ ನೂರಾರು ಮಂದಿ ಪೊಲೀಸರನ್ನ ನಿಯೋಜಿಸಿ ಬಂದೋಬಸ್ತ್ ಹಾಕಲಾಗಿದೆ. ಮೈಸೂರು ದಕ್ಷಿಣ ವಲಯ ಐಜಿಪಿ ಡಾಕ್ಟರ್ ಬೋರಲಿಂಗಯ್ಯ ಅವರು ಪಟ್ಟಣ ವ್ಯಾಪ್ತಿ ಸಂಚರಿಸಿ ಪರಿಸ್ಥಿತಿಯ ಅವಲೋಕಿಸಿದ್ರು. ಜತೆಗೆ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಪೊಲೀಸ್ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಅಗತ್ಯ ಮುಂಜಾಗ್ರತೆ ಕ್ರಮಗಳಿಗೆ ಮಾರ್ಗದರ್ಶನವನ್ನ ನೀಡಿದ್ರು. ವರದಿ ಟಿಎಸ್ ಶಶಿಕಾಂತ್, ಮೈಸೂರು.
ಆಗಿದೆ. ಬರೀ ಸಾಮಾನ್ಯ ಜನರ ಮೇಲೆ ಮಾತ್ರ ಆಗಿಲ್ಲ, ಪೊಲೀಸ್ಗೂ ಕೂಡ ಬಿಡದೆ ಹೊಡೆದಿದ್ದಾರೆ ಸರ್. ಅವ್ರು ಬಾವುಟ ಇಳಿಸು ಅಂದ್ರು ಇಳಿಸ್ತೋ, ಮತ್ತೆ ಸಾಂಗ್ ಹಾಕ್ಬಾರ್ದು ಅಂದ್ರು ಹಾಕದ್ ನಿಲ್ಲಿಸ್ತೋ, ಗಣೇಶನ ಬೇಗ ಬಿಡ್ಬೇಕು ಅಂದ್ರು ನಮ್ ಹಿಂದೂ ಹಬ್ಬ ಮಾಡ್ದೇ ಇದ್ರು ಪರವಾಗಿಲ್ಲ ಅಂತ ಗಣೇಶನು ಬೇಗ ಬಿಡ್ತಾ ಇದೀವಿ. ಆದ್ರೂ ಇಲ್ಲಿ ನಮ್ಗೆ ನೆಮ್ಮದಿನೇ ಇಲ್ಲ ಸರ್. ಅವ್ರ ಮನೇಲಿ ಹೋಗಿ ನಾವ್ ಊಟ ಮಾಡ್ತೀವಿ, ನಮ್ಮ ಮನೇಲಿ ಬಂದು ಅವ್ರು ಊಟ ಮಾಡ್ತಾರೆ. ಆದ್ರೆ ಇಲ್ಲಿ ಏನು ಆಯ್ತೈತೆ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಒಟ್ನ ಈಗ ಒಂದ್ ಆರ್ ಗಂಟೆಲಿ ಸರ್.
ಎಷ್ಟೊತ್ತಲ್ಲಪ್ಪ ಆಗಿದ್ದು?
ಒಬ್ಬ ಹುಡ್ಗನ್ ಹೊಡ್ದವ್ರೆ, ಅವ್ನ ಆಳ್ ನೋಡಿದ್ರೆ ಸರಿಯಾಗಿ ಅವ್ನೆ, ಆದ್ರೆ ಹೆಂಗ್ ಹೊಡ್ದವ್ರೆ ಅಂತಂದ್ರೆ ಮಲ್ಕೊಳಕ್ ಆಯ್ತಾ ಇಲ್ಲ ಹುಡ್ಗನ್ಗೆ.
ಏನ್
ಸಪೋರ್ಟ್ ಕೊಡ್ತಾವ್ರೆ ಸರ್.
ಏನ್ ವಿಷಯಕ್ಕೆ ಗಲಾಟೆ ಪ್ರಾರಂಭ ಆಗಿದ್ದು ಅಂತ?
ಬರೀ ಗಣೇಶನ್ ತಗೊಂಡ್ ಹೋಗಿದ್ದಕ್ಕಷ್ಟೇ. ಈಗ ಅವ್ರು ಬರ್ಬೋದು, ಮನೆ ಹತ್ರ ನಿಂತ್ಕೊಂಡು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಸಾಂಗ್ ಹಾಕೊಂಡು ಅವ್ರು ಕೂಗ್ಬೋದು, ನಾವ್ ಕೂಗಂಗಿಲ್ಲ.
ಸರ್, ನಿನ್ನೆ ಎಲ್ಲ ಅವ್ರ
ಫಂಕ್ಷನ್ ಮಾಡ್ತಾವ್ರೆ ಅಂತ ಸಾಹೇಬ್ರು ಬಂದ್ ಹೇಳಿದ ತಕ್ಷಣ ಸರ್ ನೀವ್ ಏನ್ ಹೇಳ್ತೀರಾ ನಾವ್ ಅದನ್ನ ಕೇಳ್ತೀವಿ ಅಂದು. ಇವಾಗ ನಾವ್ ಹೇಳದ್ನ ಅವ್ರು ಕೇಳೋದಕ್ಕೆ ರೆಡಿ ಆಗಿಲ್ಲ. ಚೆನ್ನೇಗೌಡ ಬಡಾವಣೆ ಅಂತಂದ್ರೆ ಬರೀ ಅವರೇ ತುಂಬ್ಕತವ್ರೆ ಸರ್, ಹಿಂದೂಗಳ ಜಾಗನೇ ಇಲ್ಲ ಇಲ್ಲಿ.
ಹೋಗಿ ನಿಂತಿದ್ನ ಸರ್, ಅಷ್ಟಿದ್ಕ ಹೊಡೆದಾಗ್ಬಿಟ್ಟವ್ರೆ, ಹೊಡೆದು ಮನೆ ಬಿಟ್ಟವ್ರೆ.
ಏನಾಯ್ತು? ಏನ್ ವಿಷಯಕ್ಕೆ ಹೊಡೆದಿರೋದು ಅಕ್ಕ? ಏನ್ ವಿಷಯಕ್ಕೆ ಹೊಡೆದಿರೋದಕ್ಕ?
ಈ ಗಲಾಟೆ ಸರ್, ಗಲಾಟೆ ನಡೀತಾ ಇದ್ದಂತ ಹೋಗಿ ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದಂತ ಹೊಡೆದಾಗ್ಬಿಟ್ಟವ್ರೆ ಸರ್.
ಅಷ್ಟಕ್ಕೆ ಹೊಡೆದಿರೋರು ಯಾರು?
ನಮ್ಗೆ ಗೊತ್ತಿರ್ಲಿಲ್ಲ ನಾವು ಹೊಡೋದು.
ಹೊಡೆದಿರೋರು ಯಾರು? ಹೊಡೆದಿರೋರು ಯಾರು?
ಇತ್ತು. ಬಟ್ ಅವ್ರದ್ದು ತಗಡು ಬಿದ್ದುಬಿಟ್ಟು ಮುಂದೆ ಹೋಗಿತ್ತು ಸರ್. ಮಸೀದಿ ಬಿಟ್ಟು ಒಂದು ಆಲ್ಮೋಸ್ಟ್ ಒಂದು ಅರ್ಧ, ಒಂದು ಎರಡು ಮೂರು ಇದಷ್ಟು ಬಿಟ್ಟು ಹೋಗಿತ್ತು ತಾಸು. ಅದು ಏನಾಯ್ತು, ಅವರು ಬಾವುಟ ಎಲ್ಲ ತರಿಸ್ತಿದ್ರು. ಆರಿಸ್ಬೇಕಾದ್ರೆ ಮತ್ತು ಡಿ ಜೆನು ಗಣಪತಿ ಎಲ್ಲ ಫುಲ್ ಮುಂದೆ ಹೋಗಿತ್ತು. ಮುಂದೆ ಹುಡುಗನು ಅವರು ಡಿ ಜೆ ಹಾಕೊಂಡೆ ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು, ಬಾವುಟನ ಹಾರಿಸ್ತಿದ್ರು.
ಕೈ ಇಳಿಸಿ.
ಕೈ ಕೈ
ಇವ್ರು ಏನು ಮಾಡಿದ್ರು, ಆಲ್ಮೋಸ್ಟ್ ಇವರು ಮೇಲ್ಗಡೆಯಿಂದ ಮಸೀದಿಯಿಂದ ಆಲ್ಮೋಸ್ಟ್ ಅವರೇ ಮುಸ್ಲಿಮ್ಸ್ ಕಲ್ಲು ಹೊಡೆದಿದ್ದು. ಕಲ್ಲು ಹೊಡೆದಿದ್ದು ಅವರನ್ನೇ. ಬಟ್ ಅಲ್ಲಿ ಒಂದು ಇದಿದೆ, ಅವರು ರಾಡು ಕಬ್ಬಿಣದ ರಾಡ್ಗಳು ಹೊಡೆದ್ರು. ಬಟ್ ನಮಗೆ ರಾಡ್ ಬೀಳ್ತು, ನಮ್ಮ ಸ್ಟಾಫ್ನವ್ರಿಗೆಲ್ಲ ಕಲ್ಲು ಕಬ್ಬಣ ಎಲ್ಲ ಬೀಳ್ತು. ಆಮೇಲೆ ಗಲಾಟೆ ಮಾಡ್ಕೊಂಡ್ರು. ನಮ್ಮ ಸ್ಟಾಫ್ ನಮ್ಮ ಆಫೀಸರ್ಸ್ ಎಲ್ಲ ಕೆಳಗಡೆನೇ ಇದ್ದರು, ಅವ್ರಿಗೂ ಏಟ್ ಬಿದ್ದಿದೆ. ಬಿದ್ಮೇಲೆ ಏನಾಗೈತೆ, ಅವರು ಕೆಳಗಡೆನೂ ಬಂದು ಕಲ್ಲು ಹೊಡೆದ್ರು. ಬಟ್ ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲ ಅಟ್ಟಿಸ್ಕೊಂಡು ಹೋದ್ರು ಅವ್ರನ್ನ. ಬಟ್ ಅವ್ರು ಯಾರು ಕೈಗೆ ಸಿಕ್ಕಿಲ್ಲ, ಒಂದು ನಾಲ್ಕೈದು ಜನ ಸಿಕ್ಕೊಂಡ್ರು. ಬಟ್ ಇನ್ನು ಮಿಕ್ಕವರೆಲ್ಲ ಅಲ್ಲಿ ಇಲ್ಲಿ ಓದ್ಕೊಂಡ್ರು ಸರ್.
ಎಷ್ಟೊತ್ತು ಸಮಯ ಇದೆ?
ಸರ್
ಎಷ್ಟೊತ್ತು ಟೈಮ್ ಟೈಮ್
ಸಮಯ ಏನಾಗಿತ್ತು?
ಸಮಯ ಸರ್ ಆರು ಗಂಟೆ ಮೇಲಾಗಿತ್ತು.
ಸಮಯ ಸಮಯ.
ಆರು ಗಂಟೆ ಟೈಮಿಂಗ್ಸ್ ನೋಡ್ಕೊಳ್ಳಿಲ್ಲ, ಬಟ್ ಆರು ಗಂಟೆ ಮೇಲಾಗಿತ್ತು ಸರ್.
ಎಲ್ಲಿಂದ ಕಲ್ಲೆಸ್ತಿದ್ದು?
ಸರ್ ಮೇಲೆ ಮಸೀದಿ ಮೇಲಿಂದಾನೇ ಕಲ್ಬಿದ್ದಿದ್ದು.
ಮಸೀದಿ ಮೇಲಿಂದ ಕಲೆಸಾದ್ರ ಗಣಪತಿ ಪ್ರೊಸೆಷನ್ಗೆ?
ಹಾಂ ಸರ್, ಹಾಂ ಪೊಸಿಷನ್ ಬೀಳ್ತು. ಜನಕ್ಕೂ ಅವರೂ ಡ್ಯಾನ್ಸ್ ಮಾಡ್ತಿದ್ರು, ಅವ್ರಿಗೂ ಬೀಳ್ತು.
ಹ್ಮ್.
ಪೊಲೀಸ್ ಸಿಬ್ಬಂದಿ ಎಲ್ಲ ಅಷ್ಟು ಅವ್ರು ರೌಂಡ್ ಅಪ್ ಹಾಕೊಂಡು ನಿಂತಿದ್ರು.